ಇವ ಕುರುಬರ ಪೈಕಿ ರೀ ಇವ.
ಹೌದ್ರಿ.
ಈ ಪುಣ್ಯಾತ್ಮ ಇಲ್ಲ ಅದನಲ್ರಿ ಇವ.
ಹೌದು.
ನಾನು ಮುಸುಲ್ರ ಪೈಕಿ ರೀ, ಇವ ಕುರುಬರ ಪೈಕಿ ರೀ.
ಹೌದು.
ಪಾದ ಬಂದು ತಾಯಿ ಹೊಟ್ಟಿ ಒಳಗಿನ ಪಾದ ಬಂದು ಕೂಸ ಎಲ್ಲಾ ಲಿಂಗಿನ ಪಾದಕ್ಕೆ ಬಿದ್ದಾಗ ಮಾಯ ಪ್ರಪಂಚದ ಸಂಸಾರ ಒಂದಿಲ್ಲ ಒಂದು ದಿನ ಈ ಶರೀರ ಮಣ್ಣಾಗಿ ಹೋಗುದದ.
ಹಾ. ಬಿದ್ದಾಗ ಹೋಗುದಾದ.
ಇದನ್ನ ಮಾಯಾ ಮೋಹದೊಳಗೆ ಮಾಯ ಪ್ರಪಂಚದೊಳಗೆ ಇದನ್ನ ಬಿಡಲಾರ್ದನೆ.
ಹೌದಾ?
ಏನು ಶಶಿ, ಮಾಯ ಪ್ರಪಂಚದೊಳಗೆ ಇದನ್ನ ಬಿಡಲಾರ್ದನೆ ಇದನ್ನ ಗುರುವಿನ ಬಳಿ ಒದ್ದು ದುಡಿಸ್ಬೇಕಂದ ಎಲ್ಲಾ ಲಿಂಗ ಎಲ್ಲಿ ಸ್ಮಶಾನದಾಗ ನಿಂತು ಹಾಳಾಗಿ ನಿಂತು
ಹಾ. ಹೌದು ಹೌದಿಪ್ಪ ಹೌದು.
ಇದನ್ನ ಒದ್ದು ದುಡಿಸಿದಪ್ಪ ಅಂದ್ರೆ ಇದಕ್ಕೆ ಮುಕ್ತಿ ಸಿಗ್ತದೆ, ಇದಕ್ಕೆ ಮೋಕ್ಷ ಸಿಗ್ತದೆ ಅಂತೇಳಿ ಆ ಹೆಂಡತಿನ ಸುಟ್ಟಂತ ಬೂದಿ, ಅದೇ ಬೂದಿ ತಗೊಂಡು ತನ್ನ ಹಣಿಗೆ ಹಚ್ಕೊಂಡು ಇದೇ ನಿಮ್ಮ ಮುಗುಳು ಕೋರದ ಎಲ್ಲಾ ಲಿಂಗ ಗುರುವಿನ ಹುಡುಕೋತ ದಾರಿ ಬಿಟ್ಟು ಬಿಟ್ಟ, ಊರ್ ಬಿಟ್ಟ, ಹೇ ತಾಯಿ ತಂದೆನೂ ಬಿಟ್ಟ, ಅಣ್ಣ ತಮ್ಮರನ್ನು ಬಿಟ್ಟ, ಬಂದು ಬಳಗ ಬಿಟ್ಟ, ಗುರುವಿಗಾಗಿ ಹೊಂಟ.
ಹಾ. ಬೋಧಿ. ಹೌದು. ಎಲ್ಲಾನು ಬಿಟ್ಟು ಹಾ.
ಹಾಳ ಸಾಲಿಲ್ಲ, ಮನಿ ಸಾಲಿಲ್ಲ, ಭಿಕ್ಷೆ ಬೇಡು ಸಾಲಿಲ್ಲ, ಮೈ ಮ್ಯಾಗ ಹರಕ ಬಟ್ಟಿ ಬತ್ತು.
ಹೌದು.
ಅರಿವಿ ಹೊಲಸ್ಕೋಬೇಕಾದ್ರೆ ಸ್ಮಶಾನದ ಅರಿವಿ ತಂದು ಹೊಲಿಗೂಲಿ ಇಲ್ಲಾರ ಸಲುವಾಗಿ ಅವನ ಮನ್ಯಾಗ ದುಡ್ದ ಎಲ್ಲಪ್ಪ.
ಹೌದಿಪ್ಪ ಹೌದು.
ಎಷ್ಟಾದ್ರೂ ಗುರು ಕರುಣೆ ಆಗ್ಲಿಲ್ಲ.
ಹಾ.
ಸಾಕಾಗಿ ಹೋಗಿ ಹದರಿ ಕಾಜನ ಮಠದೊಳಗ ಮಕ್ಕೊಂಡ ಇದೇ ಮುಗುಳು ಕೋಡದ ಎಲ್ಲ ಲಿಂಗ.
ಹಾ ಹಾ.
ಕನಸಿನೊಳಗ ಹದರಿ ಖಾಜ ಬಂದು ಹೇಳ್ತಾನೆ ಎಲ್ಲಪ್ಪಗೆ, ಏ ಎಲ್ಲಪ್ಪ, ಎರಡು ವರ್ಷ ಆಯ್ತು ಗುರುವಿಗಾಗಿ ನನ್ನ ಮಠದೊಳಗೆ ಬಿದ್ದಿ ಯಾಕೆ ಬೀಳಕ್ ಹತ್ತಿದಿ?
ಓ. ಹಾ ಹಾ. ಹೌದು.
ನಿನ್ನ ಗುರು ಲಕ್ಷಣದೊಳಗ ಸಿದ್ಧಲಿಂಗ ಮಹಾರಾಜ ಅದನ, ಅಲ್ಲಿಗೆ ಹೋಗು ನಿನಗ ಮುಕ್ತಿ ಸಿಗ್ತದ, ಅಲ್ಲಿಗೆ ಹೋಗು ನೀ ಬೇಡಿದಿ ಸಿಗ್ತದ ಅಂದಾಗ ಪಟ್ಟನ ಎಚ್ಚರಾಯ್ತು.
ಹಾ ಹಾ. ಹೌದು.
ಎಲ್ಲಾ ಲಿಂಗ ವಿಚಾರ ಮಾಡ್ದ, ಭಗವಂತ ನನಗೆ ನೀ ದಾರಿ ತೋರಿಸಿಯಪ್ಪ ಅಂದ್ರೆ ಇವತ್ತೇ ನಾನು ಲಕ್ಷಣಕ್ಕೆ ಹೊಕ್ಕಿನ ಅಂತ ಹೇಳಿ ನಸುಕಿನ ಜಾವ ಐದು ಗಂಟೆಗೆ ಎದ್ದು ಹದಲಿ ಬಿಟ್ಟು ಹೋಗಿ ಲಕ್ಷಣದ ಸಿದ್ಧಲಿಂಗನ ಪಾದ ಹಿಡಿದ ಹನ್ನೆರಡು ವರ್ಷ ದುಡ್ದಾನ ಗುರುವಿನಿಗೆ.
ಹೌದಿಪ್ಪ. ಹೌದು. ಹಾ. ಹೌದು ಹೌದು ದುಡ್ದಾನಿಪ್ಪ.
ಇವ ಹೇಳ್ತಾನ, ಗುರು ಇಲ್ಲಾರ್ದೆ ಏನು ಮಾಡಿಲ್ಲ ತಾವು, ಗುರು ಇಲ್ಲಾರ್ದೆ ಹುಟ್ಟಿ ಬಂದ ಇವ ಪುಣ್ಯಾತ್ಮ ಇವ.
ಹೌದಾ? ಹಲೋ ಹಲೋ
ಹೇಳು.
ವಿಚಾರ ಮಾಡೋ ವಿಕಾರ ಜಯ ನೀರ ಮ್ಯಾಲಿನ ಗುರುಳಿಯ ತರ. ಏ ಹಲ್ಲೋಗಿ ಬೆಣ್ಣವಾಗಿ ಪ್ರಾಣ ಹೋಗು ಮೊದಲ, ಹಲೋಗಿ ಬೆಣ್ಣವಾಗಿ ಪ್ರಾಣ ಹೋಗು ಮೊದಲ, ಹಿಡಿಯಪ್ಪ ಗುರು ಚರಣ ಅದ ನೋಡು ಪಾರಮಾರ್ಥ ಸಾಧನ. ಹಲ್ಲೋಗಿ ಬೆಣ್ಣವಾಗಿ ಪ್ರಾಣ ಹೋಗು ಮೊದಲ, ಹಿಡಿಯಪ್ಪ ಗುರು ಚರಣ ಅದ ನೋಡು ಪಾರಮಾರ್ಥ
ಪಾರಮಾರ್ಥದೊಳಗೆ ಹನ್ನೆರಡು ವರ್ಷ ದುಡಿದಿಂದ ಅದೇ ಎಲ್ಲಾ ಲಿಂಗನ್ನ ವರಿಗೆ ಹಚ್ಚಿ ನೋಡ್ಬೇಕಾಗ್ತದ.
ಹೌದ್.
ಗುರು ಇದ್ದಾವ್ ಹಂಗೆ ಬಿಡಂಗಿಲ್ಲ, ಹಂಗೆ ದೀಕ್ಷೆ ಕೊಡಂಗಿಲ್ಲ.
ಹೌದಿಪ್ಪ, ಹೌದಾ.
ವರಿಗೆ ಹಚ್ಚಿ ನೋಡಿದಾಗ ಮಾತ್ರನೇ ಅದು ಬಂಗಾರ ಆಗಿ ಹುಟ್ಟದ ಹೊರತಾಗಿ ಇರ್ಲಿಕ್ಕಂದ್ರೆ ಡೂಪ್ಲಿಕೇಟ್ ಆಗ್ತದ ಅಂತ ಮಾತು ಗುರುವಿಗೆ ಗೊತ್ತಿರ್ತದ.
ಹಾ ಹಾ ಹೌದ್.
ಅದಕ್ಕಲ್ಲೇ ಹೇಳ್ತಾರೆ ಬೀರಣ್ಣ, ಅದಕ್ಕಲ್ಲೇ ಹೇಳಿದ್ರು ಗುರು ಅಂದ್ರೆ ಏನು?
ಹಾ ಹಾ ಏನ್ರಿಪ್ಪ? ಗುರು ಅಂದ್ರೆ ಏನ್ರಿಪ್ಪ?
ರೂವನಂತದು ಕತ್ತಲೆ, ರೂವನಂತದು ಬೆಳಕ. ಕತ್ತಲೆಯನ್ನು ಹೊರ ಓಡಿಸಿ ರೂವನಂತದು ಬೆಳಕನ್ನು ತೋರಿಸ್ತಾನಲ್ಲ, ಅವನಿಗೆ ಗುರು ಅಂದಾರ.
ಹಾ ಹಾ ಅಂದಾರಿಪ್ಪ, ಅಂದಾರು.
ಪಂಚಾಳ ಕುಲದಲ್ಲಿ ಹುಟ್ಟಿದಂತ ಯಾರು?
ಹಾ ಹಾ ಯಾರಿಪ್ಪ?
ಲಚ್ಚಾಣ ಸಿದ್ಧಲಿಂಗನ ಗುರುವಿನ ಮಾಡಿಕೊಂಡ ಯಾರು? ಇದೇ ನಿಮ್ಮ ಮುಗುಳು ಕೊಡದೆ ಎಲ್ಲ ಲಿಂಗ ಮುತ್ಯ.
ಹೌದ್ ಹೌದು, ಮಾಡ್ಕೊಂಡಾನಿಪ್ಪ.
ಹನ್ನೆರಡು ವರ್ಷ ಆನಂದವಾಗಿ ದುಡ್ಕೊಂಡಾಗ ಅವಾಗ ಹೇಳ್ತಾರ ಲಚ್ಚಾಣದ ಸಿದ್ಧಲಿಂಗ, ಏ ಎಲ್ಲಪ್ಪ, ಇವತ್ತು ನಿನ್ನ ಗಡಿಗೆ ಸುಟ್ಟೋ, ಇದು ಚೊಕ್ಕ ಬಂಗಾರ ಅದ, ನಾಡಿಗೆ ದೇವರಾಗಿ ಮೆರಿ ಹೋಗು ಅಂತೇಳಿ ಹೇಳಿಂದ ಮುಗುಳ್ಕೋಡಕ್ಕೆ ಬಂದು ಎಲ್ಲರಿಗೆ ಗುರುವಾಗಿ ಎಲ್ಲ ಲಿಂಗ ಕೂತಾನ.
ಏನ್ ಹೇಳ್ತಾನಿಪ್ಪ? ಏ ಹೌದ್. ಹೌದಾ. ಹೌದ್ ಹೌದು, ಕೂತಾನಿಪ್ಪ.
ಗುರು ಇಲ್ಲಾರ್ದೆ ಇಲ್ಲ,
ಹಾ ಹಾ ಏನೂ ಇಲ್ಲ, ಗುರುವಿನಿಂದ ಕೆಲಸ ಅದ.
ಗುರುವಿನಿಂದಲೇ ಕೆಲಸ. ಇನ್ನೊಂದು ಮಾತು ಹೇಳ್ದ ಲಡ್ಡು ಮುತ್ಯ.
ಏನಿಪ್ಪ? ಹಾ ಹಾ ಲಡ್ಡು ಮುತ್ತಂದ್ರೆ ಹೇಳ್ಯಾರ ನೋಡ್ರಿ.
ಏ ರೌತು, ಲಡ್ಡು ಮುತ್ಯನ ಬಗ್ಗೆ ನೀ ಏನ್ರ ಸ್ವಲ್ಪ ಓದಿಯ?
ಹಾ ಏನ ತಿಳ್ಕೊಂಡಿಯಾ?
ನೀ ಏನ್ರ ತಿಳ್ಕೊಂಡಿ ಅವನ ಬಗ್ಗೆ?
ಏನ್ ತಿಳ್ದದ?
ನಿನ್ನ ಕಣ್ಣಿಗೆ ಯಾರೋ ಒಬ್ರು ಗುರು ಕಾಣ್ಲಿಕ್ಕಂದ್ರ ಅವ್ರಿಗೆ ಗುರು ಇಲ್ಲ ತಿಳ್ಕೊಳ್ಳು.
ಆ ಸುಮ್ ಗುರುನ ಅನ್ನೋದು.
ಲಡ್ಡು ಮುತ್ತನ ಅಂತರಂಗ ಆತ್ಮದೊಳಗ ಲಿಂಗನೇ ಗುರು ಇತ್ತು, ನಿನಗೆ ಗೊತ್ತಿಲ್ಲ.
ಹೌದಾ?
ಏನಿತ್ತು? ಲಿಂಗನೇ ಗುರು ಇತ್ತು.
ಹೌದಾ?
ಲಡ್ಡು ಮುತ್ತನ ಅಂತರಂಗ ಆತ್ಮದೊಳಗ ಲಿಂಗನೇ ಗುರು ಇತ್ತು.
ಹೌದಾ?
ಆ ಲಿಂಗ ಮಾತಾಡ್ತಿತ್ತು ಶಿಶು ಮಗನ ಜೋಡಿ, ಏನಂತ ಹೇಳ್ತಿತ್ತು?
ಹೌದಾ? ಲಡ್ಡು ಮುತ್ತ
ಏ ಲಡ್ಡು,
ಹಾ
ನೀ ಯಾರ ಮ್ಯಾಗ ಹಸ್ತ ಇಡ್ತೀನಿ, ನಿನ್ನ ಹಿಂದ ನಾ ಇದೀನಿ.
ಹೌದಾ? ಲಿಂಗ.
ಹೇಳ್ತಿತ್ತದು.
ಹೌದಿಪ್ಪ.
ಅಂತರಂಗ ಆತ್ಮದೊಳಗೆ ಎಲ್ಲಿವಾಗಿದ್ದಂತ ಲಿಂಗ ಹೇಳ್ತಿತ್ತು ಲಡ್ಡು ಮುತ್ಯಾಗ, ನೀ ಯಾರ ಮ್ಯಾಗ ಕೈ ಇಡ್ತಿ, ಯಾರ ಅನ್ನದಾನದ ಮ್ಯಾಗ ಕೈ ಇಡ್ತಿ, ಅದನ್ನ ಚೊಕ್ಕಾಗಿ ತೋರಿಸ್ತೀನಿ ಅಂತೇಳಿ ಅವನಿಗೆ ಹೇಳ್ತಿತ್ತು ಲಡ್ಡು ಮುತ್ಯಾಗ.
ಹಾ ಹಾ ಹೌದಾ?
ಅಂದ್ರನೇ ಲಡ್ಡು ಮುತ್ಯ ಯಾರ ಮನಿ ಒಳಗೆ ಹೋಗಿ ಅದ್ರಾಗ ಕೈ ಹಾಕ್ತಾನ, ಅದು ಬಂಗಾರ ಆಗಿ ಪರಿಣಮಿಸ್ತಿತ್ತು ಲಡ್ಡು ಮುತ್ಯ.
ಹೌದಾ? ಹೌದಾ? ಆತ್ಮನ ಲಿಂಗ ಹೇಳ್ತೈತಿಪ್ಪ.
ಇದು ಗುರು ಇಲ್ಲಾರೆ ಇಲ್ಲ, ಲಡ್ಡು ಮುತ್ಯಾಗ ಗುರು ದಾನ ನಿನಗ್ ಗೊತ್ತಿಲ್ಲ.
ಹಾ, ಗುರು ಅದಾನ ಅಲ್ಲಿ. ಅದು ನೀವು ಓದ್ಕೊಂಡಿಲ್ಲ, ನಿನಗೆ ಗೊತ್ತೂ ಇಲ್ಲ ಅದು.
ನಿನಗೆ ಸಣ್ಣ ಶರಣ ಕಲಿಸು ಕಲಿಸಿಲ್ಲ ನಿನಗೆ,
ಏ, ಅವ್ರ ಕೈಯ ಸಾಲಿನ ಆಗಿಲ್ರಿ ಇವ್ರದು.
ನಿನಗೆ ಸಾಲಿನೂ ಆಗಿಲ್ಲ, ಏನ ಅರ್ಧಂಬರ್ಧ ನಿನಗೆ ಪಕ್ಕ ಗುರುನು ಸಿಕ್ಕಿಲ್ಲ, ಹೌದಿಲ್ಲ?
ಹಾ, ಅಲ್ಲೇನ್ ಮಾಡ್ತಾನ್ರಿ? ಹೊಲ ಹೊಲ ನಾಲ್ಕು.
ನೀ ಇಂಥದ್ದು ಏನ್ ಕೇಳ್ಕೊತ ಹೊಕ್ಕಿ? ಹಾಲ್ ಮತ್ತದ್ ಬಾಳ ಚಂದ ಕೇಳನ್ರಿ ಅವ.
ಹಾ ಹಾ
ಹಾ, ಅದು ಮುಂದೆ ಹೋಗುಮು.
ಹಾ.
ಅದಕ್ಕೆ ಗುರು ಇಲ್ಲಾರ್ದೆ ನಿರ್ವಾಣೆ ಇಲ್ಲ.
ಹಾ ಹಾ ಏನು? ಹೌದ್.
ಮೊದಲು ಗುರು ಬೇಕು. ಅದಕ್ಕ ನಾಲ್ಕು ನುಡಿ ಮಾರ್ಗ ಹಾರಿ ಹಾಲು ಮತದ ಇವತ್ತು ಇಸ್ಲಾಂ ಧರ್ಮದವ ನಾ ಮಾತಾಡಕತ್ತೀನಿ.
ಹಾ. ಹಾಡಿದ ಮಾತಾಡ್ರಿ. ಹೌದ್.
ಹಾಲು ಮತದವ ಕೊಗಟ್ನೂರ್ ರಾವತ್ ಮಾತಾಡಕತ್ತಾನ. ಇವತ್ತು ಹೊರಗೆಚ್ಚಿ ಹಾಲು ಮತಕ್ಕೆ ನಿಂತಾನವ.
ಹೌದ್.
ಮಾರ್ಗ ಹಾಡಿದ ಹಾಲು ಮತದ ಮಾತಾಡ್ತೀನಿ. ನಾಲ್ಕು ನುಡಿ ಮಾರ್ಗ ಹಾಡು.
Okay okay.